ಹಾಯ್, ಹಲೋ, ನಮಸ್ತೆ family, welcome back to my YouTube channel. ನಾನು ನಿಮ್ಮ asha naveen ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬುಧವಾರ ಬೆಳಗ್ಗೆ ಇಂದನೇ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಲ್ರದ್ದು ಕೂಡ ತಿಂಡಿ ಆಯಿತು ಅಂತ ಅನ್ಕೋತೀನಿ. ನಾನು ಕೂಡ ಇನ್ನೂ ತಿಂಡಿ ಆಗಿಲ್ಲ, ಯಾಕೆಂದರೆ ಗೊತ್ತೇ ಇದೆ ನಾವು ನಾಳೆ ಪೂಜೆ ಮಾಡಿಸ್ತಾ ಇದ್ದೀವಿ ಮನೇಲಿ, ಗಣಪತಿ ಹೋಮ. ಅದಕ್ಕೋಸ್ಕರ ಎಲ್ಲ ಸಿದ್ಧತೆ ನಡೀತಾ ಇದೆ. ನಾನು ಕೂಡ ಬೆಳಗ್ಗೆಯಿಂದ ಕೆಲಸ ಮಾಡ್ತಾ ಇದ್ದೀನಿ, ಮುಗೀತಾ ಇಲ್ಲ. ಇವಾಗ ದೇವ್ರ ಮನೆ ಎಲ್ಲನೂ ಕೂಡ ಕ್ಲೀನ್ ಮಾಡಬೇಕು. ದೇವ್ರ ಮನೆ ಕ್ಲೀನ್ ಮಾಡಿ ಉಳ್ದಿದ್ದ ಕೆಲಸ ಎಲ್ಲ ಮಾಡಬೇಕು. ಇಲ್ಲಿದ್ದಿದ್ದ ಸಾಮಾನೆಲ್ಲನೂ ತೆಗೆದು ಇಲ್ಲಿ ನಾನು ಈ ಥರ ಇಟ್ಟಿದ್ದೀನಿ ನೋಡಿ. ಇಲ್ಲಿ ಈ ಥರ ಎಲ್ಲ ಹೊರಗಡೆ ಎಲ್ಲ ಇಟ್ಟಿದ್ದೀವಿ. ಪೂಜೆಗೆ ಏನೇನು ಬೇಕು ಸಾಮಾನು ಎಲ್ಲ ಕೂಡ ಬಂದೈತು. ಮತ್ತು ಮಾವಿನ ಸೊಪ್ಪು, ಬಾಳೆ ದಿಂಡು ಎಲ್ಲ ಕೂಡ ಬಂದೈತೆ. ಹಾಗೆ ಊಟಕ್ಕೂ ಕೂಡ ಬಾಳೆದೆಲೆ ನೋಡಿ ಎಲ್ಲ ಕೂಡ ಕಟ್ ಮಾಡಿ ನೀಟಾಗಿ ಈ ಥರ ಇಟ್ಟಿದ್ದೀವಿ. ಸಾಮಾನುಗಳೆಲ್ಲ ಬಂದಿದ್ದಾವೆ, ಎಲ್ಲ ಕೂಡ ಮಂಚದ ಕೆಳಗಡೆ, ಕಾಟ್ ಕೆಳಗಡೆ ಆ ಥರ ಇಟ್ಟಿದ್ದೀನಿ. ತರಕಾರಿನೂ ಕೂಡ ಬೆಳಗ್ಗೆನೇ ಹೋಗಿ ಗನ್ ಹೌಸ್ಗೆ ಹೋಗಿ ತಗೊಬಂದಿರೋಂಥದ್ದು. ತರಕಾರಿನೂ ಕೂಡ ಎಲ್ಲ ಕೂಡ ರೆಡಿಯಾಗಿದ್ದಾವೆ ನೋಡಿ, ಎಲ್ಲ ಬಂದಿದ್ದಾವೆ. ಇವತ್ತೆಲ್ಲ ಹೇಗಿರ್ತೀವಿ, ಏನೆಲ್ಲ ರೆಡಿ ಮಾಡ್ಕೋತೀನಿ ನಾಳೆ ಪೂಜೆಗೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗಿದ್ರೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಒನ್ಸ್ ಅಗೇನ್ welcome back ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ದೇವ್ರ ಮನೆ ರೆಡಿ ಮಾಡಬೇಕು. ತಿಂಡಿ ಇನ್ನೂ ಕೂಡ ತಿಂದಿಲ್ಲ. ತಿಂಡಿಗೆ ಬಂದು ಇವತ್ತು ನನ್ನ ಮಗಳೇ ಮಾಡಿದ್ಲು. ಮಗಳು ಬಂದಿದ್ದಾಳೆ, ಅಕ್ಕನ ಮಗಳು ಎರಡನೇವಳು ಬಂದಿದ್ದಾಳೆ, ಅವಳೇ ಮಾಡಿದ್ಲು ಜೀರಾ ರೈಸ್. ಜೀರಾ ರೈಸ್ ಮತ್ತು ದಾಲ್, ಜೀರಾ ರೈಸ್ ದಾಲ್ ಎರಡನ್ನೂ ಕೂಡ ಮಾಡಿದ್ಲು. ಅವಳಿಗೆ ತಿಂಡಿ ಮಾಡ್ಕೋವ ಅಂತ ಹೇಳಿ ನಾನು ಫುಲ್ ಎಲ್ಲ ಕೂಡ ಕ್ಲೀನ್ ಮಾಡಿದೆ. ಹಿಂದೆ ಎಲ್ಲ ನೀಟಾಗಿ ತೊಳೆದು ಮತ್ತು ಮುಂದೆನೂ ಕೂಡ ಬಾಗಿಲೆಲ್ಲ ತೊಳೆದು ನೀಟಾಗೆಲ್ಲ ಕೂಡ ರೆಡಿ ಮಾಡ್ಕೋತಾ ಇದ್ದೆ. ಯಾಕೆ ಅಂತ ಹೇಳಿದ್ರೆ ನಾಳೆನೇ ಪೂಜೆ ಇರೋದು, ಅದಕ್ಕೋಸ್ಕರ ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಮಳೆ ಯಾಕೋ ಸಣ್ಣ ಸಣ್ಣ ಹನಿ ಬರ್ತಾ ಇದೆ. ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ, ಇವತ್ತು ನಾಳೆ ಮಳೆ ಬರದೇ ಇದ್ದರೆ ಸಾಕಪ್ಪ ಅಂತ ಕೇಳ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಇವತ್ತು ನಾಳೆ ಮಳೆ ಬರದೇ ಇದ್ದರೆ ಸಾಕು ಅಂತ ನನಗೂ ಕೂಡ ಅನ್ನಿಸ್ತಾ ಇದೆ. ನೀವು ಕೂಡ ಪ್ರೇಯರ್ ಮಾಡ್ಕೊಳ್ಳಿ ನನಗೋಸ್ಕರ, ಇವತ್ತು ನಾಳೆ ಬರದೇ ಇರಲಿ ಅಂತ, ನಾಳೆ ಪೂಜೆ ಎಲ್ಲ ಚೆನ್ನಾಗಾಗಲಿ ಅಂತ ಭಗವಂತನಲ್ಲೂ ಕೂಡ ನಾನು ಕೇಳ್ಕೊತಾ ಇದ್ದೀನಿ.
ಹಾಗಿದ್ರೆ ಇವತ್ತೆಲ್ಲ ನಾಳೆಗೆ ಪೂಜೆಗೆ ಹೇಗೆಲ್ಲ ರೆಡಿ ಮಾಡ್ಕೋತೀವಿ ಅಂತ ತೋರಿಸ್ತೀನಿ. ಹಾಗೆ ಯಾರೆಲ್ಲ ಬರ್ತಾರೆ ಈ ಪೂಜೆಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ವಿಡಿಯೋ ಮುಖಾಂತರ. ಯಾರು ಜಾಸ್ತಿ ಯಾರಿಗೂ ಕೂಡ ಹೇಳಿಲ್ಲ, ರಾತ್ರಿ ಲೇಟಾಗೋಯ್ತು, ನನಗೆ ಮಾತಾಡೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಸುಸ್ತಾಗಿದೆ. ಯಾಕೆಂತ ಹೇಳಿದ್ರೆ ಒಬ್ಬಳೇ ಕೆಲಸ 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 ಅಂತ ವಿಪರೀತ ಕೆಲಸ ಮಾಡಬೇಕು, ಕೈಯೆಲ್ಲ ನೋವು ಬಂದ್ಬಿಟ್ಟಿದೆ. ಸಖತ್ತು ಕೆಲಸ ಗೊತ್ತೇ ಇರುತ್ತೆ, ಮನೇಲಿ ಏನಾದರೂ ಒಂದು ಸಣ್ಣ ಪುಟ್ಟ ಫಂಕ್ಷನ್ ಮಾಡ್ತೀವಿ ಅಂತ ಹೇಳಿದ್ರೆ ಕೆಲಸ ಇದ್ದೇ ಇರುತ್ತಲ್ವ. ಅದಕ್ಕೋಸ್ಕರ ನನಗೆ ತುಂಬ ಸಖತ್ತು ಒಂಥರ ಟಯರ್ಡಾದಂಗೆ ಆಗ್ಬಿಟ್ಟಿದೆ. ಆದರೂ ಕೂಡ ಪರವಾಗಿಲ್ಲ, ನಾನು ಮಾಡ್ತೀನಿ. ಭಕ್ತಿ ಶ್ರದ್ಧೆಯಿಂದ ಮಾಡಬೇಕು. ಮಾಡೋವಂಥ ಪೂಜೆ ನಮಗೆ ಫಲಿಸ್ಬೇಕು ಅಂತ ಹೇಳಿದ್ರೆ ಭಕ್ತಿ ಶ್ರದ್ಧೆಯಿಂದ ಮಾಡಲೇಬೇಕು. ಇವಾಗ ದೇವ್ರ ಮನೆ ಇದೆ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ತಿಂಡಿ ತಿಂತೀನಿ. ದೇವ್ರ ಮನೆ ಕ್ಲೀನ್ ಮಾಡೋವರೆಗೂ ತಿಂಡಿ ತಿನ್ನಲ್ಲ. ಇದನ್ನೆಲ್ಲ ಭಾವ ಬಂದು ಕೊಟ್ಬಿಟ್ಟು ಹೋದ್ರು. ನನ್ನ ಮೈದ್ನ ಹೋಗಿ ಬೆಳಗ್ಗೆನೆ ಗನ್ ಹೌಸ್ಗೆ ಹೋಗಿ ತರಕಾರಿ ಎಲ್ಲ ತೊಗೊಬಂದಿರೋದು. ನವೀನ್ ಸ್ವಲ್ಪ ಕೆಲಸ ಇದೆ, ಕೆಲಸ ಮಾಡಿಬಿಟ್ಟು ಮತ್ತೆ ಅಂಗಡಿಗೆ ಹೋಗಿ ನಾಳೆ ಅಡುಗೆಗೆ ಏನೇನು ಬೇಕು, ಭಟ್ರು ಏನೇನು ಸಾಮಾನು ಲಿಸ್ಟ್ ಕೊಟ್ಟಿದ್ದಾರೆ ಅದನ್ನೆಲ್ಲ ತರಕ್ಕೆ ಹೋಗ್ತಾರೆ. ಅವ್ರಿಗೂ ಪಾಪ ಬೆಳಗ್ಗೆಯಿಂದ ವಿಪರೀತ ಕೆಲಸ, ಕಾಯಿ ಸುಲಿಬೇಕು, ಏಕೆಂದರೆ ಪೂಜೆಗೆ ತೆಂಗಿನಕಾಯಿ ಬೇಕು, ಅದಕ್ಕೋಸ್ಕರ ತೆಂಗಿನಕಾಯಿ ಎಲ್ಲ ಸುಲಿಬೇಕು. ಅದನ್ನೆಲ್ಲ ಮಾಡಿಕೊಂಡು ಇವಾಗ ನಾವು ರೆಡಿ ಮಾಡ್ಕೊತಾ ಇದ್ದೀವಿ. ಇವಾಗ ಆಲ್ಮೋಸ್ಟ್ ಸ್ವಲ್ಪ ಅರ್ಧ ಕೆಲಸ ಡನ್ ಅಂತ ಹೇಳ್ಕೊಬೋದು. ಹೀಗೆ ನಡೀತಾ ಇರುತ್ತೆ. ಈಗ ಫಸ್ಟು ನಾನು ದೇವ್ರ ಮನೆ ಕ್ಲೀನ್ ಮಾಡಿಬಿಡ್ತೀನಿ, ಹಾಗೆ ವೇಟ್ ಮಾಡ್ತಾ ಇರಿ.
ನಾನು ಹಾಗೆ ಕೆಲಸ ಎಲ್ಲನೂ ಮುಗಿಸಿ ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೋತಾ ಇದ್ದೆ. ಇನ್ನು ನನ್ನ ಮೈದಾ ಎಲ್ಲ ಕೂಡ ತರಕಾರಿ ಎಲ್ಲ ತೊಗೊಬಂದಿದ್ರಲ್ಲ, ಇನ್ನೇನು ಬೇಕು, ಏನಾದರೂ ಬೇಕಾ ಅಂತ ಹೇಳಿ ಕೇಳೋಕೆ ಬಂದರು. ಇನ್ನೂ ಸ್ವಲ್ಪ ಹೂವು ಹಾಗೆ ಉಳಿದ್ಬಿಟ್ಟಿತ್ತು, ಅದನ್ನು ಆಂಟಿ ಮತ್ತು ಜ್ಯೋತಿ ಇಬ್ಬರು ಕೂಡ ಕಟ್ತಾಯಿದ್ರು. ನಾನು ದೇವ್ರ ಮನೆ ಕೆಲಸ ಎಲ್ಲನೂ ಮುಗಿಸ್ಕೋತೀನಿ, ನೀವು ಅಷ್ಟರೊಳಗೆ ಕಟ್ಟಿ ಅಂತ. ಅಷ್ಟರೊಳಗೆ ಅಮ್ಮನೂ ಕೂಡ ಬಂದರು, ಅವರು ಕೂಡ ಹೂವನ್ನ ಕಟ್ತಾಯಿದ್ರು. ಏಕೆಂದರೆ ನಾನು ಸ್ವಲ್ಪ ಜಾಸ್ತಿನೇ ಹೂವು ಎಲ್ಲ ತೊಗೊಬಂದಿದ್ದೆ, ಅದಕ್ಕೋಸ್ಕರ ಹೂವು ಇನ್ನೂ ಸ್ವಲ್ಪ ಇತ್ತಲ್ಲ, ಒಂದೇ ದಿನ ಎಲ್ಲನೂ ಕೂಡ ಕಟ್ಟೋಕ್ಕೆ ನಮಗೆ ಆಗಲಿಲ್ಲ. ಹಾಗಾಗಿ ಮರಣೆಗೂ ಇಟ್ಕೊಳ್ಳೋಣ ಅಂತ ಹೇಳಿ ಹೂವನ್ನ ಇಟ್ಕೊಂಡಿದ್ವಿ. ಹಾಗಾಗಿ ಅದನ್ನೆಲ್ಲ ಕೂಡ ಕಟ್ಕೊಬಿಡೋಣ ಅಂತ ಹೇಳಿ ಕಟ್ಕೋತಾ ಇದ್ವಿ. ಇನ್ನು ನಾನು ದೇವ್ರ ಮನೆ ಎಲ್ಲನೂ ಕೂಡ ಹೋದ ವಾರನೇ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಗೌರಿ ಹಬ್ಬಕ್ಕೆ ಫುಲ್ ಎಲ್ಲ ಡೀಪ್ ಕ್ಲೀನ್ ಮಾಡಿದ್ದೆ. ಹಾಗಾಗಿ ನನಗೆ ಇವತ್ತು ಏನಷ್ಟು ಹಿಂಸೆ ಅಂತ ಅನ್ನಿಸ್ಲಿಲ್ಲ. ಏಕೆಂತಂದರೆ ಎಲ್ಲನೂ ನೀಟಾಗಿ ದೇವ್ರ ಮನೆಯದ್ದು ಟೈಲ್ಸ್ ಎಲ್ಲ ನೀಟಾಗೆಲ್ಲ ತೊಳೆದು ಎಲ್ಲ ನೀಟಾಗಿ ಇಟ್ಕೊಂಡಿದ್ನಲ್ಲ, ಹಾಗಾಗಿ ಸ್ವಲ್ಪ ಬೇಗನೆ ಆಯಿತು ಕೆಲಸ. ಆಂಟಿಯವರೆಲ್ಲ ಇದ್ರಲ್ಲ, ಎಲ್ಲರ ಜೊತೆನೂ ಕೂಡ ಮಾತಾಡ್ಕೊಂಡು ಮಾತಾಡಿಕೊಂಡು ನಾನು ದೇವ್ರ ಮನೆಯೂ ಕೂಡ ಕೆಲಸ ಮುಗಿಸ್ಕೊಂಡೆ. ಯಾಕೆ ಅಂತ ಹೇಳಿದ್ರೆ ನಾಳೆ ಬೇಗನೆ ಎದ್ದು ಪೂಜೆ ಎಲ್ಲ ಮಾಡಿದ್ರೆ ಆಮೇಲೆ ನಾವು ಗಣಪತಿ ಹೋಮಕ್ಕೆ ಪೂಜೆಗೆಲ್ಲ ಕುತ್ಕೊಳ್ಳೋಕ್ಕೆಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ನಾನು ಇವತ್ತು ಬುಧವಾರನೇ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ನಾನು ಬೆಳಿಗ್ಗೆ ಕೂಡ ತಿಂಡಿ ಎಲ್ಲ ರೆಡಿ ಮಾಡಿದ್ದೆ, ಮಧ್ಯಾಹ್ನಕ್ಕೂ ಕೂಡ ಸಾಂಬಾರೆಲ್ಲ ಇತ್ತು. ಹಾಗಾಗಿ ಅಡುಗೆ ಟೆನ್ಷನ್ ಏನು ಇರಲಿಲ್ಲ.
ಏಕೆ ಅಂತ ಹೇಳಿದ್ರೆ ಈ ಥರ ಏನಾದರೂ ಒಂದು ಫಂಕ್ಷನ್ ಮಾಡ್ತೀವಿ ಅಂತ ಹೇಳಿದ್ರೆ ಫಸ್ಟು ಅಡುಗೆ ಕೆಲಸ, ಸಾಂಬಾರೆಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ರೆ ನಮಗೆ ಸ್ವಲ್ಪ ಅಡುಗೆದು ಟೆನ್ಷನ್ ಕಡಿಮೆ ಆಗುತ್ತೆ. ನನ್ನ ಮಗಳು ಬೇಗನೆ ಎದ್ದು ಜೀರಾ ರೈಸು ಮತ್ತು ದಾಲ್ ಎರಡನ್ನೂ ಮಾಡಿಟ್ಟು ಹೋಗಿದ್ಲು. ಸ್ವಲ್ಪ ಜಾಸ್ತಿನೇ ಮಾಡವ ಆಗಲಿ ಅಂತ ಹೇಳಿಬಿಟ್ಟು ಅವಳಿಗೆ ಮಾಡಿಸಿದ್ದೆ. ಇನ್ನು ಹೂವು ಎಲ್ಲ ಕಟ್ಟಿ ಎಲ್ಲ ಮುಗ್ದಾದಮೇಲೆ ಅಮ್ಮ ಮತ್ತು ಆಂಟಿ ಸೊಪ್ಪೆಲ್ಲ ತಂದಿದ್ರಲ್ಲ ಮಾರ್ಕೆಟಿಂದ, ಅದನ್ನೆಲ್ಲ ಕೂಡ ಬಿಡಿಸ್ಕೋತಾ ಇದ್ರು. ಯಾಕೆ ಅಂತ ಹೇಳಿದ್ರೆ ನಾವು ನೀಟಾಗಿ ಬಿಡಿಸಿ ಕೊಟ್ಟರೆ ಭಟ್ರಿಗೆ ಅಡುಗೆ ಮಾಡೋರ್ಗೂ ಕೂಡ ಈಸಿ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅವ್ರು ಅಷ್ಟು ನೀಟಾಗಿ ಕಟ್ ಮಾಡಲ್ಲ, ಸ್ವಲ್ಪ ಹಾಗೆ ಎಲ್ಲನೂ ಕೂಡ ಕಟ್ ಮಾಡಿ ಮಾಡಿ ಹಾಕ್ಬಿಡ್ತಾರೆ. ಅದಕ್ಕೋಸ್ಕರ ನಾವೇ ಸ್ವಲ್ಪ ನೀಟಾಗೆಲ್ಲನೂ ಬಿಡಿಸಿಟ್ಕೊಡೋಣ ಅಂತ ಹೇಳಿ ಅದನ್ನೆಲ್ಲ ಬಿಡಿಸ್ಕೋತಾ ಇದ್ವಿ. ಕೆಲಸ ಅಂತ ಹೇಳಿದ್ರೆ ಒಂದು ಫಂಕ್ಷನ್ ಏನಾದರೂ ಮಾಡ್ತೀವಿ ಅಂದರೆ ಮನೇಲಿ ಕೆಲಸ ಇರುತ್ತೆ, ಆದರೆ ಜನ ಜಾಸ್ತಿ ಇದ್ದರೆ ಕೆಲಸ ಕೂಡ ಮಾಡ್ದಂಗೆ ಅಂತ ಏನೂ ಅನಿಸಲ್ಲ. ನಾನಂತೂ ಒಂದು ನಿಮಿಷ ಕುತ್ಕೊಳ್ಳೋಕ್ಕೆ ಫ್ರೀ ಅನ್ನೋದೇ ಸಿಗಲಿಲ್ಲ ನನಗೆ. ಎನಿ ಟೈಮ್ ಕೆಲಸ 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 ಅನ್ನೋದೇ ಆಗೋಯಿತು. ಇನ್ನು ನವೀನ್ ಕೂಡ ಊಟ ಮಾಡ್ಕೊಳ್ಳಿ, ಮಧ್ಯಾಹ್ನ ಆಗೈತಲ್ಲ ಅಂತ ಹೇಳಿ ಅವ್ರಿಗೂ ಕೂಡ ಊಟಕ್ಕೆ ಬಡಿಸ್ಕೊಟ್ವಿ.
ಟಿಪಾಯಿ ಪಾಪ ಮಲಗಿದಾನಂತ ಆಮೇಲೆ ಕೊಡ್ತೀನಿ ಅಂದ್ರು. ಜೊತೆ ಇಲ್ಲೇ ಮಡ್ಗನಾ ಕೊಡ್ಸ್ಕೊಳಕ್ಕೆ ಬಾ. ಫೋನ್ ಮಾಡಿಲ್ಲ ನೀನು?
ಚಿಕ್ಕಪ್ಪ ಮಾಡ್ತೀನಿ ಇರು ಒಂದು.
ಅಷ್ಟೇ, ಯಾರು ಬರಲಿಲ್ಲ. ನಿಮ್ಮ ಮಜ್ಜಿಗೆ ಕುಡಿ. ಬೇಡ ಬೇಡ, ಊಟ ಬೇಡ. ಊಟ ಮಾಡಿದ್ನಲ್ಲ, ಮಜ್ಜಿಗೆ ತಿಂದೆ. ಲೇಟಲ್ವ ತಿಂಡಿ ತಿಂದಿದ್ದು ಅಂದ್ಬಿಟ್ಟು ಮಜ್ಜಿಗೆನೆ ತಿಂದೆ.
ನಿಮ್ಮ ಮೊಬೈಲ್ ಹಂಗಾರೆ ನನಗೆ ಕೊಟ್ಬಿಡಿ.
ಚಾರ್ಜ್ ಹಾಕಿರ್ಬೇಕು ಸಂಜೆಗೆ. ನಿನ್ನೆ ಮಾಡಿದ್ದಿದೆ. ನಾನು ದಾರವ ಒಂದು ಹಾಕು ಅಂತ ಅಂದೆ ಅವಳಿಗೆ, ಅವಳು ಮರ್ತೋಗ್ಬಿಟ್ಟು ನಾನು ಮರ್ತೋಗ್ಬಿಟ್ಟೆ.
ನೋಡಿ, ವಾಷಿಂಗ್ ಮಮ್ಮಿಗೆ ಏನೋ ತಗೋಬೇಕು.
ಅದೇ ಕರಿ ಆಸತಿಲಿ ಆಸತೆ ಆಸತಿ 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 ಇಲ್ಲಿ.
ಇನ್ನು ನಾಳೆಗೆ ಪೂಜೆಗೆ ಏನೇನು ಬೇಕು ಎಲ್ಲನೂ ಕೂಡ ಇವತ್ತೇ ನಾವು ರೆಡಿ ಮಾಡ್ಕೊಬಿಡೋಣ ಅಂತ ಹೇಳಿ ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೂ ಕೂಡ ಈಸಿ ಆಗುತ್ತೆ ಅಂತ ಹೇಳಿ ರೆಡಿ ಮಾಡಿ ಇಟ್ಕೊಡ್ತಾ ಇದ್ವಿ. ಅವರು ಟಿಪಾಯಿ ಮತ್ತು ದಿವಾನ ಎರಡೂ ಬೇಕು ಅಂತ ಹೇಳಿದ್ರು. ಟಿಪಾಯಿ ಎಲ್ಲನೂ ಕೂಡ ನೀಟಾಗಿ ತೊಳೆದು ಬಿಸಿಲಲ್ಲಿ ಇಟ್ಟಿದ್ವಿ. ಅದನ್ನು ಕೂಡ ತೊಗೊಬಂದು ಎಲ್ಲ ಒಳಗಡೆ ಎತ್ತಿಡ್ತಾ ಇದ್ದೆ. ಇನ್ನು ನವೀನ್ಗೆ ಹೊರಗಡೆ ಕೆಲಸ ಇತ್ತು, ಏಕೆಂದರೆ ಅಡುಗೆ ಭಟ್ರು ಬರ್ಕೊಟ್ಟಿರೋ ದಿನಸಿ ಸಾಮಾನು ಪ್ರತಿಯೊಂದು ಕೂಡ ಅವರು ತಗೊಬರ್ಬೇಕಿತ್ತು. ಪೂಜೆಗೆ ಇನ್ನೇನಾದರೂ ಮರ್ತಿದ್ರೆ ಅದನ್ನೆಲ್ಲ ತೊಗೊಬರ್ಬೇಕಿತ್ತು. ಪುರೋಹಿತರ ಹತ್ರ ಕೇಳ್ಕೊಬರ್ತೀನಿ, ಇನ್ನೇನಾದರೂ ಮರ್ತಿದ್ದೇವಾ, ಏನಾದರೂ ತರಬೇಕಾ ಅಂತ ಹೇಳಿ ಅವರು ಕೂಡ ಎಲ್ಲನೂ ತೊಗೊಬರ್ತಾಯಿದ್ರು. ಹಾಗಾಗಿ ನಾನು ಸಣ್ಣ ಪುಟ್ಟ ಕೆಲಸ ಏನಿದೆ ಅದನ್ನು ಮಾಡ್ಕೊಳ್ಳೋಣ, ಒಬ್ರಿಗೆ ಹೇಳಿದ್ರೆ ಆಗಲ್ಲ, ಅವರೊಬ್ಬರೇ ಎಷ್ಟು ಅಂತ ಮಾಡ್ತಾರೆ ಅಂತ ಹೇಳಿ ನಾನು ಅವ್ರಿಗೆ ಸಣ್ಣ ಪುಟ್ಟ ಕೆಲಸನ ಮಾಡಿಕೊಡೋಣ ಅಂತ ಹೇಳಿ ನಾನು ಮಾಡ್ತಾಯಿದ್ದೆ.
ಪಾತ್ರೆ ಬೇಕಾದ್ರೆ ನೀರು ಹಾಕ್ಬಿಟ್ಟು ಫುಲ್ ವೈಟ್ ಹೊಸದೈತೆ ಕೊಡು.
ಎತ್ಕೊಂಡ.
ಅದೇನು ಬೇಡವಾ ಈಗ ಅದು?
ಬೇಕು.
ಬೇಕೇ ಹೊಸ್ಕವ ಅಂತಿರೋದು.
ಅದು ಪ್ರಸಾದಲ್ಲ, ಅದ್ರಲ್ಲಿ ಇದು ಮಾಡವ. ಅದು ಹಂಗೆ ಅಂತ ಆಡಿದ್ರೆ ಹಾಂ.
ಗೋಡೆ ಕುರ್ಸಿಕ್ಕಿಲ್ವಾ?
ಗೋಡೆಗೆ ಕೂರ್ಸೋದು.
ಯಾಕೆ ಅಡ್ಜಸ್ಟ್ ಮಾಡಿ ಕೂತ್ಕೊಳ್ಳಿ ಈಗ.
ನೀ ಹಿಡ್ಕೊ ಚೇರ ಹೋಲಿ.
ಏನ ಕಾಣ್ತಿರೋ ನೀನು ಯಾಕಂದ್ರೆ?
ನೀನು ಹಂಗ್ ಕೂತ್ಕೊಂಡು ಹಿಡ್ಕೊಂಡ್ರೆ ಆಗೋಕ್ಕಿಲ್ಲ.
ಸುಮ್ಮನೆ ಸ್ಯಾಂಪಲ್ ಇಟ್ಕೋತಾಳೆ ಅಲ್ವಾ ಜ್ಯೋತಿ? ಹಾಂ, ಸ್ಯಾಂಪಲ್ ಇಟ್ಕೋತಾಳೆ ಸುಮ್ಮನೆ ಅವಳು. ಸಿಂಪಲಾಗಿ ಜ್ಯೋತಿ, ಸಿಂಪಲಾಗಿ.
ಆ ಕಡೆ ಕಾಣ್ತ ಗ್ಯಾಪು.
ಈ ಕಡೆ.
ಈ ಕಡೆ, ಈ ಕಡೆ ಕಾಣಲ್ಲ, ಈ ಕಡೆ ಕಾಣ್ತದೆ. ಎಡಗಡೆಗೆ, ನಿನ್ನ ಎಡಗಡೆಗೆ.
ಮಾಮ ತಗೋ ಸ್ಕೂಟರ್.
ಮಾಮ.
ಮಾಮ.
ಮಾಮ, ಇಟ್ಕೊಳ್ಳಿ ಮಾಮ.
ಮಾಮ ತಕೋ ಅಂತ.
ಕಾಕ್ ಎಲ್ಲಿ ಸಿಕ್ಬಿಡ್ತು ನಿಮ್ಗೆ ಸೆಕೆಂಡ್ ಕಾಕು?
ದೀಪು ಮಾಮ ಕೊಟ್ಟಿದ್ದು.
ಈ ಕಡೆ ಎಡಗಡೆ, ಎಡಗಡೆಗೆ.
ಮಾಮ ತಗೊಳ್ಳಿ.
ಇನ್ನು ಮುಂದಕ್ಕೆ, ಇನ್ನು ಈ ಕಡೆಗೆ, ಈ ಕಡೆಗೆ. ಓ, ಅಲ್ಲಿ ತುದಿಗೆ, ಫುಲ್ ತುದಿ, ಈ ಕಡೆ ಫುಲ್ ತುದಿ.
ಮಾಮ.
ಆ ಕಡೆ ಸರಿ ಕೂತದೆ, ಒಳಗಡೆಗೆ, ಎಡಗಡೆಗೆ.
ಆ ಈ ಚಕ್ಕೆ ಚಕ್ಕೆ ಬರ್ತದೆ ಚಕ್ಕೆ.
ಎಡಗಡೆಗೆ ಫುಲ್ ಆಯ್ತು, ಬಲಗಡೆಗೆ ಬಿಟ್ಟು ಬರ್ತದೆ.
ಮಾಮ.
ಬೋಡದು.
ಮಾಮ ತಗೊಳ್ಳಿ. ಅದೆಂತದ್ದು ಮಾಡು, ತಗೊಳ್ಳಿ ಅಂತದ.
ಕಾಕು.
ತಿನ್ನ.
ಮೊಳೆ ಮೊಳೆ.
ಮಳೆ ತಗೊಳ್ಳಿ ಅಂತದ. ಬಾಯಿಗೆ ಹಾಕೊಂಬಿಟ್ಟು.
ಬಾಯಿಗೆ ಹಾಕೊಂಬಿಟ್ಟಿಯಾ?
ಕೊಡವ ಇಲ್ಲಿ, ಕೊಡೋಣ, ಕೊಡೋಣ, ಕೊಡೋಣ.
ಈ ಕ್ಯಾಚ್ ಇಟ್ಕೊಳ್ಳಿ.
ಕ್ಯಾಚ್ ಇಟ್ಕೊಳ್ಳಿ ಅಂತ ಇರ್ತಾನೆ.
ಅವ್ನು ಹೇಳ್ದೆ ಹೇಳ ಗಂಟ.
ಆ, ಟಣ್ಣು.
ಟನ್
ಆಪಣಲ್ಲಿ.
ಹಾಕೊಡ್ತದೆ ಇಲ್ಲಿ. ಹಾಕೊಡ ಸರ್, ಟಣ್ಟಣ್ಣ ಮತ್ತೆ.
ಯೋ.
ಬರೋ ಈ ಕಡೆಗೆ. ಪಕ್ವ.
ಯಾರವ? ಮಧುಕ್ಕ ನೋಡಿ. ಅಕ್ಕ ಯಾರವ? ಮಧುಕ್ಕ ಯಾರವ? ಸೋನಕ್ಕ ಯಾರವ? ಸೋನಕ್ಕ.
ಟ್ಯಾಂಕು ಇಲ್ಲ.
ಸೋನಕ್ಕ.
ಟ್ಯಾಂಕ್ ತುಂಬಿಸ್ಬೇಕಾ?
ಅಕ್ಕ ಯಾರು? ಆಶಾತೆ ಯಾರು?
ನಾನು ಸೋಮಕ್ಕ.
ಆಶಾತೆ ಇಲ್ಲ, ಆಶಾತೆ.
ನಲ್ಲಿ ಮಗದ ಎಂತ ಪ್ರೈಸ್ ಅಂತ.
ಟನ್ ಟನ್ ಅವ್ನ್ ಟನ್ ಟನ್.
ಏನು ಬೇಕು ನೋಡ್ತೀನಿ ಇರೋ, ಏನು ಬೇಕು? ಇನ್ನೇನು ನೋಡ್ತೀನಿ.
ಬೈಗ ನೀನಂತ ಪಸ್ಕಳ ಅತ್ತನಂತ ಪಸ್ರಿ.
ನಾನು ನನ್ನ ಮಗ ಇಬ್ರು ಆಡಿಸ್ತಾರೆ.
ಈಗ ಬರ್ಲಿಲ್ಲ.
ಗೀಜರ್ ಬಂದಿಲ್ಲ.
ನಾಳೆ ಪೂಜೆ ಬರ್ಬೋದು.
ಟನ್ ಟನ್ ಬಾ. ಕುತ್ಕೊ.
ಬರ್ತಾವ್ರೆ. ಓ,
ಪ್ರದಕ್ಷಿಣೆ ಆಗ್ತಾರೆ.
ಅವ್ರೆ
ಅಲ್ಲಿ ಮೂಲೆಗೆ ಹಾಕ್ಬಿಟ್ರೆ ಹಾಕಕ್ಕಾಯ್ತಿಲ್ವಲ್ಲ, ಇಲ್ಲೇ ಮಾಡ್ಕೊಬಿಡ್ತಾನ ಅವನು.
ಸರಿ ಬಂಗಾರಿ ಸರಿ ಆಯ್ತದ.
ಸಾಕು ಬಾ.
ವಿಘ್ನೇಶ್ವರ, ಏನು ವಿಘ್ನಗಳಿಲ್ದಂಗೆ ಒಳ್ಳೇದು ಮಾಡಪ್ಪ ನಮ್ಮ ಅತ್ತೆ ಮನೆಗೆ ಅಂತ ಕೈ ಮುಗಿ ನೋಡಿ, ಕೈ ಮುಗಿತಾ ಇದ್ದ ನನ್ನ ಮಗ.
ಅಯ್ಯೋ ಬಂಗಾರಿ.
ಇನ್ನು ನಮ್ಮ ಮನೆ ಹಾಲಿಗೆ ಒಂದು ಟ್ಯೂಬ್ಲೈಟ್ ಬೇಕಾಗಿತ್ತು, ಅದಕ್ಕೋಸ್ಕರ ಒಂದು ಟ್ಯೂಬ್ಲೈಟ್ನ ಹಾಕ್ಕೊಡು ಅಂತ ನನ್ನ ಮೈದಂಗೆ ಹೇಳಿದೆ. ಅವನು ಕೂಡ ಅದನ್ನು ರೆಡಿ ಮಾಡಿ ಹಾಕ್ಕೊಟ್ಟ. ಇನ್ನು ನಾನು ದಿವಾನ ಎಲ್ಲನೂ ಕೂಡ ನೀಟಾಗಿ ಒರೆಸಿಟ್ಕೋತಾ ಇದ್ದೆ. ಎಲ್ಲನೂ ಜೋಡಿಸಿ ಇಟ್ಬಿಟ್ರೆ ನೀಟಾಗಿ ಅವರು ಕೂಡ ಪುರೋಹಿತರು ಬಂದು ರೆಡಿ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂತ ಅವ್ರು ಹೇಳಿದ್ರು. ನಾನು ಹಿಂದಿನ ದಿನವೇ ಬಂದು ಎಲ್ಲ ರೆಡಿ ಮಾಡಿ ಇಟ್ಟೋಗ್ತೀನಿ, ಬೆಳಗ್ಗೆಗೆ ಬಂದು ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿದರು. ನಾವು ಕೂಡ ಅದಕ್ಕೆ ಅವ್ರು ಬರೋಷ್ಟರೊಳಗೆ ಕೆಲಸ ಎಲ್ಲ ಮುಗಿಸಿ ಎಲ್ಲನೂ ಕೂಡ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಮನೇಲಿ ಸ್ವಲ್ಪ ಜನ ಜಾಸ್ತಿ ಇದ್ದರೆ, ಈ ಥರ ಫಂಕ್ಷನ್ ಎಲ್ಲ ಇದ್ದರೆ, ಜನ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನಾವು ಫಸ್ಟ್ ಈ ಥರ ಒಂದು ಚಿಕ್ಕದಾಗಿ ಫಂಕ್ಷನ್ನ ಮಾಡ್ತಾ ಇರೋದು ಏನೋ ಒಂಥರ ಖುಷಿ ಆಗ್ತಾಯಿತ್ತು. ಮತ್ತು ಕೆಲಸ ಅಂತ ಹೇಳಿದ್ರೆ ಇದ್ದೇ ಇರುತ್ತೆ. ಏನಾದರೂ ಮನೆಯಲ್ಲಿ ಕೆಲಸ ಫಂಕ್ಷನ್ ಮಾಡ್ತೀವಿ ಅಂದರೆ ಕೆಲಸಗಳು ಇದ್ದೇ ಇರುತ್ತೆ. ಆ ಕೆಲಸದ ನಡುವೆಯೂ ಕೂಡ ಒಂದಿಷ್ಟು ತಮಾಷೆ, ಜೋಕ್ಸು ಎಲ್ಲ ಕೂಡ ಮಾಡಿಕೊಂಡು ನಾವು ಕೆಲಸನ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿ ಬೇಗ ಕೆಲಸ ಆಗ್ತಾಯಿತ್ತು. ನನಗಂತೂ ಬೇಜಾರಂತ ಅನ್ನಿಸ್ತಾ ಇರಲಿಲ್ಲ, ಏಕೆಂದರೆ ಆ ಆಂಟಿ ಮತ್ತು ಪುಟ್ಟು ನನ್ನ ವಾರ್ಗಿತ್ತಿ ಎಲ್ಲ ಇದ್ರಲ್ಲ, ಹಾಗಾಗಿ ಬೇಜಾರು ಅಂತ ಏನೂ ಅನ್ನಿಸ್ತಾ ಇರಲಿಲ್ಲ. ಇನ್ನೆಲ್ಲ ಅದನ್ನೆಲ್ಲ ನೀಟಾಗಿ ಇಟ್ಬಿಟ್ಟು ಎಲ್ಲನೂ ಒಂದು ಕಡೆ ನೀಟಾಗಿ ಜೋಡಿಸೋಣ, ಎಲ್ಲಿ ಪೂಜಾ ಕಳಸ ಎಲ್ಲ ಪೂಜಿಸ್ತಾರೆ ಅಲ್ಲೆಲ್ಲ ನೀಟಾಗಿ ಇಟ್ಬಿಡೋಣ ಅಂತ ಹೇಳಿ ಎಲ್ಲನೂ ಕೂಡ ನೀಟಾಗಿ ಇಟ್ಕೋತಾ ಇದ್ದೆ. ಇನ್ನು ಸ್ಕ್ರೀನೆಲ್ಲನೂ ಕೂಡ ಒಂದು ಕಡೆಗೆ ಎಲ್ಲನೂ ಕೂಡ ನೀಟಾಗಿ ಇಟ್ಬಿಡೋಣ ಅಂತ ಹೇಳಿ ಇಡ್ತಾಯಿದ್ದೆ. ಸರಿ, ನನ್ನ ಮಗನೂ ಕೂಡ ಸ್ಕೂಲ್ ಮುಗಿಸ್ಕೊಂಡು ದೊಡ್ಡವನು ಬಂದ. ಕೆಲಸ ಅಂತೂ ಇನ್ನೂ ಬಾಕಿ ಇದೆ, ಇವತ್ತಂತೂ ಕೆಲಸ ಮುಗಿಯೋದೇ ಇಲ್ವೇನೋ ಅಂತ ಅನ್ನಿಸ್ಬಿಡ್ತು, ಅಷ್ಟು ಕೆಲಸ ಇತ್ತು. ನಾನು ಬೆಳಗ್ಗೆಯಿಂದ ಕೆಲಸ ಕೆಲಸ ಅಂತ ಮಾಡಿ ಮಾಡಿ ನನಗಂತೂ ಆಲ್ಮೋಸ್ಟ್ ಸುಸ್ತಾದಂಗೆ ಆಗೋಗಿತ್ತು.
ಹೆಸರಿಟ್ಟಿದ್ದೆ ನೀನು ಅವ್ನ ತಲೆ ಹತ್ರಕ್ಕೆ ಹೋಗಿ ಹುಟ್ಟಿದ ತಕ್ಷಣ ಅಪ್ಪು ಅಂತ.
ಅವ್ನ್ ಬರ್ಲೇ ಇಲ್ಲ ಇನ್ನೂನು.
ಒಂಚೂರು ಪೇಪರ್ ಮಾಡ್ತೀರವ ಈ ಕಡೆ ಸರಿ ಅಲ್ಲ.
ಅವ್ರ ಬಂದ ಮಟ್ಟ ಕುಣ್ಸ್ಕೊತಾರೆ, ಇದು ಹೆಂಗ್ ಮಡಿಕೊಂಡಾರ ನೋಡೋದ.
ಇನ್ನು ಟೈಮ್ ಬಂದು 4 ಗಂಟೆ ಆಗ್ತಿದ್ದಂಗೆ ಪುರೋಹಿತರು ಕೂಡ ಬಂದರು. ನಾಳೆಗೆ ಎಲ್ಲ ಕೂಡ ಪೂಜೆಗೆ ಸಿದ್ಧತೆ ಇವತ್ತೇ ಮಾಡಿಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರು. ಅವರು ಏನೇನು ಕೇಳ್ತಾರೆ ಸಾಮಾನೆಲ್ಲನೂ ಕೂಡ ನಾವು ಕೂಡ ತಂದ್ಕೊಡ್ತಾಯಿದ್ವಿ. ಯಾಕೆಂದರೆ ಒಬ್ಬರು ತಂದ್ಕೊಡ್ತಾಯಿದ್ರೆ ಅವರು ಬೇಗನೆ ರೆಡಿ ಮಾಡಿ ಹೋಗ್ತಾರೆ. ಇವರು ನಮ್ಮ ಏರಿಯಾದಲ್ಲಿ ಇರುವ ಚಾಮುಂಡೇಶ್ವರಿ ದೇವಸ್ಥಾನದ ಅರ್ಚಕರು ಇವರು. ನನ್ನ ತಮ್ಮನ ಮಗನ ಬರ್ತಡೇಲೂ ಕೂಡ ಇವರೇ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿಕೊಟ್ಟಿದ್ದು. ನಾವು ಯಾವಾಗಲೂ ಕೂಡ ಏನಾದರೂ ಒಂದು ಪೂಜೆ ಆಗಿರ್ಬೋದು, ಏನಾದರೂ ಒಂದು ಶಾಸ್ತ್ರ ಏನಾದರೂ ಕೇಳೋದಿರ್ಬೋದು, ಇವ್ರ ಹತ್ರನೇ ಹೋಗಿ ನಾವು ಕೇಳೋದು. ನಮಗೆ ಆವಾಗಲಿಂದ ತುಂಬ ಪರಿಚಯ ಆಗಿರೋದ್ರಿಂದ ನಾವು ಎಲ್ಲನೂ ಕೂಡ ಇವ್ರ ಹತ್ರನೇ ಹೋಗಿ ಕೇಳೋದು. ಹಾಗಾಗಿ ಹೋಮನೂ ಕೂಡ ಇವ್ರ ಹತ್ರನೇ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ನಾವು ಮಾಡ್ಕೋತಾ ಇರೋದು. ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಏನಾದರೂ ಸಮಸ್ಯೆ ಇದ್ದರೆ, ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನೆಲ್ಲ ಕೂಡ ನಮಗೆ ಹೇಳ್ಕೊಡ್ತಾರೆ. ಈ ಥರ ಆಗಿದೆ, ಈ ಥರ ಮಾಡಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಒಂದು ಚಿಕ್ಕದಾಗಿ ಹೋಮನ, ಗಣಪತಿ ಹೋಮನ ಮಾಡಿಸೋಣ ಅಂತ ಅಂದ್ಕೊಂಡು ಇವ್ರ ಹತ್ರನೇ ಕೇಳಿದ್ವಿ. ಹೌದು ಸರಿ ಆಯಿತು, ಮಾಡಿಕೊಡ್ತೀನಿ, ಗುರುವಾರ ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿದೆ, 12ನೇ ತಾರೀಕು ಒಳ್ಳೆ ದಿನ, ತುಂಬ ಚೆನ್ನಾಗಿದೆ, ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಅವತ್ತೇ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡ್ವಿ.
ಅವ್ನು ಟ್ಯೂಷನ್ಗೆ ಹೋದ್ನಲ್ಲ, ಟ್ಯೂಷನ್.
ಹೋದ್ನಲ್ಲ ಈಗ ನೀವೆಲ್ಲ ರೆಡಿ ಮಾಡ್ತಿದ್ದಾಗ ಹೋದ.
ಹ್ಞೂ. ಅವನು ಓದ್ತಾನೆ?
ಅವನು ಏತ್ ಸ್ಟ್ಯಾಂಡರ್ಡ್.
ಅವನು ಹೇಳ್ತಾ ಅದೇ ಸ್ಕೂಲಾ?
ಅವನು ಇಲ್ಲ, ಸದ್ವಿದ್ಯೆ. ಇದು ಕುಸ್ತಿ ಮಾಡ್ಬೇಕಾ?
ಹಾಂ, ಮಾಡ್ಕೊಳ್ಳಿ.
ಇವಾಗ ಮಾಡೋದಾ, ಬೆಳಗ್ಗೆ ಮಾಡ್ಕೊಳ್ಳೋದಾ?
ಬೆಳಿಗ್ಗೆ ಮಾಡ್ಕೊಬಿಡಿ, ಯಾವ ಮಾಡಬೇಕಲ್ವಾ?
ಇವಾಗ ಮಾಡ್ಕೊಬಿಡೋಣ. ಇದೇ ಮಾಡಿಟ್ಕೊಳ್ಳೋದು.
ರೂಢಿ ಮಾಡಿ ಇಟ್ಕೊಬಿಟ್ರೆ ಒಳ್ಳೇದಲ್ವಾ? ಅವಾಗ.
ಇದು ಗೆಜ್ಜೆಗೋಸ್ಕರನೇ ತಂದಿದ್ದು.
ಹ್ಞೂ.
ಎರಡು ಸಾಕಲ್ವಾ?
ಸಾಕು ಸಾಕು.
ನಾನು ಅವ್ರಿಗೆ ಹೇಳಿದ್ದೆ, ಹಿಂದಿನ ದಿನವೇ ಬಂದು ನೀವೆಲ್ಲ ರೆಡಿ ಮಾಡಿಟ್ಟು ಹೋಗ್ತೀರಲ್ಲ, ಬೇಡ, ನನಗೆ ಬೆಳಿಗ್ಗೆನೇ ಬಂದು ರೆಡಿ ಮಾಡಿಕೊಡಿ ಅಂತ ಹೇಳಿದ್ದೆ. ಆದರೆ ಅವರು ಇಲ್ಲ ಕಣಮ್ಮ, ತುಂಬ ಟೈಮ್ ಇರುತ್ತೆ, ನಾವು ಪೂಜೆಗೆ ಮತ್ತು ಹೋಮಕ್ಕೆ ಎಲ್ಲನೂ ಕೂಡ ಸಿದ್ಧತೆ ಮಾಡ್ಕೋಬೇಕು, ತುಂಬ ಟೈಮ್ ಆಗುತ್ತೆ, ನಾನು ಹಿಂದಿನ ದಿನವೇ ಬಂದು ರೆಡಿ ಮಾಡಿ ಹೋಗ್ತೀನಿ ಅಂತ ಹೇಳಿದ್ರು. ಇನ್ನು ಬಾಗಿಲು ತೋರಣಕ್ಕೆ ಚೆಂಡು ಹೂವನ ತಂದಿದ್ದೆ. ಚೆಂಡು ಹೂವನ ಮತ್ತು ಆ ಎರಡು ಕಲರ್ನ ತೊಗೊಬಂದಿದ್ದೆ. ಅದನ್ನು ನನ್ನ ಮಗಳು ಮತ್ತು ನನ್ನ ವಾರ್ಗಿತಿ ಇಬ್ಬರು ಕೂತ್ಕೊಂಡು ದಾರದಲ್ಲಿ ಪೋಣಿಸ್ತಾ ಇದ್ದರು. ಇನ್ನು ಅವರು ಕೆಲಸಕ್ಕೆ ಕಾಯಿ ಬೇಕಾಗಿರೋದೆಲ್ಲನೂ ಕೂಡ ರೆಡಿ ಮಾಡ್ಕೋತಾಯಿದ್ರು. ಹೋಮಕ್ಕೆ ಇಟ್ಟಿಗೆಯನ್ನು ಕೂಡ ತಂದು ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ಇಬ್ಬರು ಕೂಡ ಎಲ್ಲನೂ ಕೂಡ ತಂದು ಅವ್ರಿಗೆ ರೆಡಿ ಮಾಡಿಕೊಡ್ತಾಯಿದ್ರು. ಇನ್ನು ಅವರು ಎಲ್ಲನೂ ಕೂಡ ನೀಟಾಗಿ ರೆಡಿ ಮಾಡ್ಕೊಳ್ಳೋದಷ್ಟೇ, ಅವ್ರಿಗೆ ಏನೇನು ಬೇಕೋ ಅದನ್ನೆಲ್ಲ ಕೂಡ ನಾವು ತಂದುಕೊಟ್ಟಿದ್ವಿ. ಅವರು ಹೇಳಿದ್ರು, ಬೆಳಿಗ್ಗೆಗೆ ನಾನು ಬೇಗನೆ ಬರ್ತೀನಿ, ಬೇಗ ಬಂದು ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸಾಧ್ಯ ನಾನು ಪೂಜೆನ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ನಾವು ನೀವು ದೇವಸ್ಥಾನಕ್ಕೆ ಹೋಗ್ತೀರಾ, ಲೇಟಾಗುತ್ತೆ, ಬೇಗನೆ ಬನ್ನಿ ಅಂತ ಹೇಳ್ತಾ ಇದ್ವಿ. ಇಲ್ಲಮ್ಮ, ಎಷ್ಟು ಬೇಗ ಸಾಧ್ಯ ಆಗುತ್ತೆ ಅಷ್ಟು ಬೇಗ ಬಂದು ನಾನು ಮಾಡ್ಕೋತೀನಿ, ನೀವು ಏನು ತಲೆ ಕೆಡಿಸ್ಕೋಬೇಡಿ, ನಾನು ನಿಮಗೆ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಇನ್ನು ಪ್ರತಿಯೊಂದು ಕೂಡ ಅವರೇ ಜೋಡಿಸ್ಕೊಂಡ್ರು, ನಮ್ಮ ಕೈಲಿ ಏನೂ ಮಾಡಿಸ್ಕೊಳ್ಳಿಲ್ಲ. ಇಲ್ಲ, ನಾನೇ ಎಲ್ಲನೂ ನೀಟಾಗಿ ಮಾಡ್ಕೋತೀನಿ, ಬೇರೆ ಯಾರು ಕೂಡ ನಾನು ಮಾಡಿಸ್ಕೊಳ್ಳಲ್ಲ ಅಂತ ಹೇಳಿ ಅವರೇ ಕೂಡ ಹೋಮಕ್ಕೆ ಇಟ್ಟಿಗೆ ಎಲ್ಲನೂ ಜೋಡಿಸಿ ಮರಳೆಲ್ಲ ಹಾಕಿ ರಂಗೋಲಿ ಬಿಟ್ಕೊಡ್ತೀವಿ ಅಂದರೆ, ಇಲ್ಲ ಇಲ್ಲ ನಾನೇ ರಂಗೋಲಿನೂ ಕೂಡ ಹಾಕೋತೀನಿ ಅಂತ ಹೇಳಿ ಹಾಕ್ಕೊಂಡ್ರು.
ಬಿಟ್ಟಿದ್ದಾರಾ? ಎಷ್ಟಂದವ್ರೆ?
ದೇವಸ್ಥಾನದವರು.
ಹುಣ್ಸೆಹಣ್ಣು ಎಷ್ಟೊಂದು
ಅರ್ಧ ಕೆಜಿ.
ಬಂಗಡೆ ಹೋಯ್ತಾನೆ ತಂದ್ಕೊಡ್ತೀನಿ.
ಕೊಂಡೋಗಿಲ್ಲ ನಂಗೆ ನಾನೇ ಕಸ್ಕೊತೀನಿ.
ಅಯ್ಯವ್ವ.
ಹುಣ್ಸೆಹಣ್ಣಿಲ್ಲ ಮನೇಲಿ, ಅದಕ್ಕೆ ಯಾಕೋ ಆಯ ಮಾಡ್ಕೊಂಡು.
ತೀರ್ಸ್ತಾ ಮನೇಲಿ.
ಅಲ್ಲ, ಅಂತ ತಪ್ಪು ಅಂತ ಹೇಳ್ತಾರಲ್ಲ ಆಂಟಿ.
ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗಲ್ಲ.
ಬಟಾಣಿ ಬಟಾಣಿದಲ್ಲ ಒಂದೇ, ಗೋಡಂಬಿ ದ್ರಾಕ್ಷಿನೂ ಅದೇ ಕಂಡು ತಂದುಬಿಟ್ಟವ್ರೆ, ಎಲ್ಲಾನು ತಗೊಬಂದವ್ರೆ.
ಸಮಯ ಒಂದೊಂದು ಸತಿ ಹಂಗಾಗುತ್ತೆ.
ನಾನು ಏನು ಮಾಡೋಣ ತಂದಿದ್ದೆ.
ಹೋಗ್ಲಿ ಬಿಡು, ಏನಾಗಲ್ಲ. ಮನೇಲಿ ಹೆಚ್ಕೊಂಡಿದ್ರೆ ಏನಾಗ್ತದೆ?
ಸುಮಾರು ಅರ್ಧಕ್ಕರ್ಧ ಐಟಮ್ ಮನೇಲೇ ಇದೆ.
ಪುರಿಯೋತ್ರು ಬಂದು ಈ ಥರ ಎಲ್ಲನೂ ಕೂಡ ಸಿದ್ಧತೆ ಮಾಡಿ ಹೋಗಿದ್ದಾರೆ. ಏಕೆಂದರೆ ಬೆಳಗ್ಗೆಗೆ ಬೇಗನೆ ಬಂದು ಪೂಜೆನ ಸ್ಟಾರ್ಟ್ ಮಾಡ್ಕೋತೀನಿ, ಬೇಗ ಬಂದು ಪೂಜೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ಇವಾಗ ಬಂದು ಎಲ್ಲ ಕೂಡ ರೆಡಿ ಮಾಡಿ ಹೋದರು. ಬೆಳಗ್ಗೆಗೆ ಬಂದು ಹೂವನ್ನ ಹಾಕೋತೀನಿ, ಹೂವನ್ನೆಲ್ಲ ಅಲಂಕಾರ ಮಾಡ್ತೀನಿ ದೇವ್ರಿಗೆ ಅಂತ ಹೇಳಿ ಈ ಥರ ರೆಡಿ ಮಾಡಿ ಹೋಗಿದ್ದಾರೆ. ನನಗಂತೂ ಫ್ರೆಂಡ್ ಬೆಳಗ್ಗೆಯಿಂದ ಫ್ರೀ ಇಲ್ಲ, ಕುತ್ಕೊಳ್ಳೋಕ್ಕೂ ಕೂಡ ಪುರ್ಸೊತ್ತಿಲ್ಲ, ಹಾಗಾಗೋಗಿದೆ, ಸಮಯನೇ ಸಿಗ್ತಾ ಇಲ್ಲ. ಏನು ಮಾಡೋದು, ಇವತ್ತು ನಾಳೆ 2 ದಿನ ತಾನೇ, ನಾಡಿದ್ದು ಕೆಲಸ ಇದ್ದೇ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆದರೂ ಕೂಡ ನಮಗೆ ಒಂದು ಒಳ್ಳೇದಾಗಬೇಕು ಅಂತ ಹೇಳಿದ್ರೆ ನಾವು ಈ ಥರ ಮಾಡಿಕೊಳ್ಳೇಬೇಕು. ಅದಕ್ಕೋಸ್ಕರ ಹೇಗೆ ಕಾಣಿಸ್ತಾ ಇದೆ ಇದು. ಹೋಮಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ನಾವು ಕೂಡ ಮನೆಯೆಲ್ಲ ಫುಲ್ ಎಲ್ಲ ಪುರಿಯೋತ್ರು ಬಂದು ಎಲ್ಲ ಅಲಂಕಾರ ಎಲ್ಲ ಮುಗಿಸಿ ಹೋದ್ಮೇಲೆ ಎಲ್ಲನೂ ಕೂಡ ನೀಟಾಗಿ ಒಂದು ಮಡಿ ಬಟ್ಟೆನ ತಗೊಂಡು ಎಲ್ಲ ನೀಟಾಗಿ ಹಾಲೆಲ್ಲ ಕೂಡ ಒಂದು ಮಡಿ ಬಟ್ಟೆಲಿ ಒರೆಸ್ಕೊಂಡ್ವಿ. ಇಷ್ಟೊತ್ತಾಯಿತು ನೋಡಿ ಕೆಲಸ ಎಲ್ಲ ಮಾಡೋಷ್ಟೊಳಗೆ. ಕಮಲಮ್ಮ ನೋಡಿ ಎಲ್ಲನೂ ನೀಟಾಗಿ ಜೋಡಿಸ್ಕೊತವ್ರೆ ಎಲ್ಲನೂ ಕೂಡ ಕಮಲಮ್ಮ. ಇವಾಗ ಸ್ವಲ್ಪ ಇನ್ನೊಂದಿಬ್ಬರು ಮಿಸ್ ಆಗಿದ್ದಾರೆ, ಹೇಳಕ್ಕೆ ಹೋಗಬೇಕು. ಇವಾಗ ಹೋಗ್ತಾ ಇದ್ದೀನಿ, ಹೋಗಿ ಬಂದು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ಇನ್ನು ನಾನು ನಾಳೆಗೆ ಪೂಜೆಗೆ ಹಾಕೊಳ್ಳೋಕ್ಕೆ ಅಂತ ಹೊಸ ಸ್ಯಾರಿನ ತೊಗೊಂಡಿದ್ದೆ. ಪೂಜೆಗೆ ಅಂತಲೇ ತೊಗೊಳ್ಳಿಲ್ಲ, ತೆಗೆದು ಮನೇಲಿ ಇಟ್ಕೊಂಡಿದ್ದೆ. ಅದನ್ನೇ ಬ್ಲೌಸ್ ಹೊಲ್ಸ್ಕೊಳ್ಳೋಣ, ಇದೇ ಚೆನ್ನಾಗಿದೆಯಲ್ಲ ಅಂತ ಹೇಳಿ ಬ್ಲೌಸ್ನ ಹೊಲಿಯೋಕ್ಕೆ ಕೊಟ್ಟಿದ್ದೆ. ಅವರು ಪಾಪ ಬೇಗನೆ ಕೊಟ್ಟರು. ನಿಮ್ಗೆ ಗೊತ್ತೇ ಇರುತ್ತೆ, ರೆಗ್ಯುಲರ್ ವ್ಯೂವರ್ಸ್ಗಾಗಿದ್ದರೆ ಗೊತ್ತಿರುತ್ತೆ ನಾನು ಯಾರ ಹತ್ರ ಬ್ಲೌಸ್ನ ಹೊಲಿಯೋಕ್ಕೆ ಕೊಡ್ತೀನಿ ಅಂತ. ಅವರು ನನಗೆ ಯಾವ ಟೈಮ್ ಕೇಳ್ತೀನಿ ಅದೇ ಟೈಮ್ ಕೊಡ್ತಾರೆ, ಅದೇ ನನಗೆ ಖುಷಿ. ಇದು ಕಲರ್ ಬಂದು ರಾಮ ಗ್ರೀನ್ ಬಂದಿದೆ, ರೆಡ್ ಪಿಂಕಿಸ್ ಬಂದಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಸ್ಯಾರಿ ಅಂತೂ, ಸಾಫ್ಟಾಗಿ ಬಂದಿತ್ತು. ಪಲ್ಲು ಎಲ್ಲ ತುಂಬಾ ಚೆನ್ನಾಗಿತ್ತು, ಬುಡ್ಡ ಬುಡ್ಡ ಥರ ಬಂದಿತ್ತು. ಬಾರ್ಡ್ರ್ ಅಂತೂ ಸಖತ್ತಾಗಿ ಬಂದಿತ್ತು, ಎರಡು ಕಡೆ ಬಾರ್ಡ್ರ್ ಬಂದಿತ್ತು. ನನಗಂತೂ ತುಂಬಾ ಚೆನ್ನಾಗಿತ್ತು. ಎರಡು ಕಡೆ ಸಿಲ್ವರ್ದು ಒಂದು ಡಿಸೈನ್ ಕೊಟ್ಟಿದ್ದರು. ನನಗಂತೂ ಸಖತ್ ಇಷ್ಟ ಆಯಿತು. ಎಷ್ಟು ಸಾಫ್ಟಾಗಿದೆ ಅಂದರೆ ಸೀರೆ ತುಂಬಾ ಸಾಫ್ಟಾಗಿದೆ, ಬೇಗ ಉಟ್ಕೋಬೋದು ಅಂತ ನನಗೆ ಅನ್ನಿಸ್ತು. ಅದಕ್ಕೋಸ್ಕರ ಇದನ್ನೇ ನಾಳೆ ಪೂಜೆಗೆ ಹಾಕ್ಕೊಳ್ಳೋಣ ಅಂತ ಹೇಳಿ ಬ್ಲೌಸ್ನು ಕೂಡ ರೆಡಿ ಮಾಡಿಸ್ಕೊಂಡು ಬಂದೆ. ವರ್ಕ್ ಮಾಡಿಸೋಣ ಬ್ಲೌಸ್ಗೆ ಅಂತ ಅಂದ್ಕೊಂಡೆ, ಆದರೆ ಟೈಮ್ ಇರಲಿಲ್ಲ ನಮಗೆ. ಏಕೆಂದರೆ ಸಡನ್ನಾಗಿ ನಾವು ಪೂಜೆನ ಮಾಡೋಣ ಅಂತ ಅಂದ್ಕೊಂಡಿದ್ದಕ್ಕೆ ನಾನು ಯಾವುದೇ ಥರ ವರ್ಕ್ನ ಮಾಡಿಸ್ಕೊಳ್ಳೋಕ್ಕಾಗಲಿಲ್ಲ. ಹಾಗಾಗಿ ಡಿಸೈನ್ ಹೇಳಿ ಆ ಥರ ಸಿಂಪಲಾಗಿ ಹೊಲಿಸ್ಕೊಂಡಿದ್ದೀನಿ ಬ್ಲೌಸ. ನನಗಂತೂ ತುಂಬಾ ಇಷ್ಟ ಆಯಿತು. ಆದರೂ ನಾನು ಹೇಳಿದ ಟೈಮ್ಗೆ ಕರೆಕ್ಟಾಗಿ ಬ್ಲೌಸ್ನು ಕೂಡ ಕೊಟ್ಟರು, ಅದೇ ನನಗೆ ಒಂದು ಖುಷಿ ಆಯಿತು.
ಸಂತು ಚೀಲ ತಗೊಂಡು
ಇನ್ನು ಹೊರಗಡೆ ಫಂಕ್ಷನ್ಗೆ ನಾಳೆ ಪೆಂಡಾಲೆಲ್ಲ ಹಾಕಿದ್ರಲ್ಲ, ಮಕ್ಕಳು ಒಳಗಡೆ ಊಟ ಮಾಡಲಿಲ್ಲ, ಅಲ್ಲೇ ಕೂತ್ಕೊಂಡು ಎಲ್ಲ ಕೂಡ ಊಟ ಮಾಡ್ತಾಯಿದ್ರು. ಇನ್ನು ನನ್ನ ಮಗಳು ಕೂಡ ಮೆಹಂದಿ ಹಾಕೊಳ್ಳಿ, ಸೊ ಮಮ್ಮಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಮೆಹಂದಿ ಹಾಕೋತಾ ಇದ್ಲು. ನೋಡ್ತಿದ್ದಂಗೆ ಟೈಮ್ ಬಂದು 11 ಗಂಟೆ ಹಾಗೇ ಹೋಯಿತು. ಊರಿಂದ ನನ್ನ ನಾದಿನಿ ಮಗಳು ಮಗ ಎಲ್ಲ ಬಂದಿದ್ದರು. ಅಕ್ಕವ್ರು ಯಾರೂ ಕೂಡ ಬಂದಿರಲಿಲ್ಲ, ಯಾಕೆಂದರೆ ಇಬ್ಬರಿಗೂ ಕೂಡ ಹುಷಾರಿರಲಿಲ್ಲ. ನಾವು ಬೆಳಗ್ಗೆ ಬರ್ತೀವಿ ಅಂತ ಹೇಳಿದರು. ಎಲ್ಲರೂ ಕೂಡ ಬೆಳಗ್ಗೆ ಬರ್ತಾರೆ. ಇವತ್ತಿನ ವೀಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತು ನಮ್ಮ ಮನೆಯ ಒಂದು ಗಣಪತಿ ಹೋಮದ ಬ್ಲಾಗ್ ತಯಾರಿ ಹೇಗಿತ್ತು ಅಂತ ನೀವು ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. Thank you, bye.